ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಪ್ರಸಂಗಿಯ ಪುಸ್ತಕ 3ನೇ ಅಧ್ಯಾಯ 12ನೇ ವಾಕ್ಯ, the book of Ecclesiastes chapter 3 verse 12. ಮನುಷ್ಯರು ತಮ್ಮ ಜೀವಮಾನದಲ್ಲೆಲ್ಲ ಉಲ್ಲಾಸವಾಗಿ ಸುಖವನ್ನು ಅನುಭವಿಸುವುದಕ್ಕಿಂತ ಇನ್ನೇನೂ ಅವರಿಗೆ ಮೇಲಿಲ್ಲವೆಂದು ನಾನು ಗ್ರಹಿಸಿದ್ದೇನೆ. ನೋಡಿ, ಪ್ರಸಂಗಿ ಹೇಳುವ ಕಾರ್ಯ ಏನೆಂದರೆ, ನಮ್ಮ ಜೀವಮಾನವೆಲ್ಲ ತಮ್ಮ ತಮ್ಮ ಜೀವಮಾನದಲ್ಲಿ ಮನುಷ್ಯರು ಉಲ್ಲಾಸವಾಗಿಯೂ ಸುಖವನ್ನು ಅನುಭವಿಸುವದಕ್ಕಿಂತ ಇನ್ನೇನೂ ಅವರಿಗೆ ಮೇಲಿಲ್ಲ. There is no joy better, nothing better than to be happy and filled with joy. ಅಂದರೆ ನಮ್ಮ ಜೀವಮಾನವನ್ನು ದುಃಖದಿಂದ, ವ್ಯಸನದಿಂದ, ಕೋಪದಿಂದ, ಬೇಸರದಿಂದ ಕಳೆಯುವುದಕ್ಕಿಂತ ದೇವರ ಮಕ್ಕಳಾಗಿರುವ ನಾವು ಒಂದು ನಂಬಿಕೆ, ಒಂದು ನಿರೀಕ್ಷೆ ಉಳ್ಳವರಾಗಿ ಇರುವುದರಿಂದ, ಹಾಲೆಲೂಯ, ದೇವರು ನಮಗೆ ಇದ್ದಾರೆ, ಹೇಗಾದರೂ ನಮ್ಮನ್ನು ನಡೆಸುತ್ತಾರೆ, ಅವರು ನಮ್ಮನ್ನು ಕೈ ಬಿಡುವುದಿಲ್ಲ ಎಂಬ ನಂಬಿಕೆ, ನಿರೀಕ್ಷೆ ಇರುವುದರಿಂದ ದೇವರು ಹೇಳುತ್ತಾ ಇದ್ದಾರೆ, ನಮ್ಮ ಉಲ್ಲಾಸದಿಂದಲೂ ಸಂತೋಷದಿಂದಲೂ ನಾವು ನಮ್ಮ ಜೀವಮಾನವನ್ನು ಕಳೆಯೋಣ. There is nothing better than to be happy in our life. Hallelujah. ಕಷ್ಟ ಇರುತ್ತದೆ, ಸಂಕಟ, ಹೋರಾಟ, ಸವಾಲುಗಳು, ಯುದ್ಧಗಳು ಬಂದೇ ಬರುತ್ತದೆ. ಪೌಲನು ಹೇಳುತ್ತಾ ಇದ್ದಾನೆ, ನಿಮ್ಮ ನಂಬಿಕೆಯನ್ನು ನಾನು ಕಟ್ಟಿ ಎಬ್ಬಿಸುವುದಕ್ಕೆ ಒಂದು ವೇಳೆ ನಾನು ಪ್ರಾಣ ಕೊಡಬೇಕಾದರೂ ಪರವಾಗಿಲ್ಲ, ನಾನು ಸಂತೋಷವಾಗಿ ಕೊಡುತ್ತೇನೆ. ಯಾಕೆ? ನೀವು ಸಂತೋಷವಾಗಿರಬೇಕು. I want you to be happy and joyful. For that sake I am ready to be poured, to pour out my life even unto death ಎಂಬುದಾಗಿ ಒಂದು ಆಫರಿಂಗ್ ಆಗಿ ನನ್ನ ಜೀವನವನ್ನು ನಾನು ಸುರಿಯೋದಕ್ಕೆ ಕೂಡ ರೆಡಿಯಾಗಿದ್ದೀನಿ, ನಿಮ್ಮ ನಂಬಿಕೆಯನ್ನು ಕಟ್ಟಿ ಎಬ್ಬಿಸುವುದಕ್ಕೆ. ಹಾಲೆಲೂಯ. ರೋಮಾಪುರದವರು 12:12 ಓದಿ ನೋಡುವಾಗ, ನಂಬಿಕೆಯಲ್ಲಿ ದೃಢವಾಗಿರ್ರಿ, ಉಲ್ಲಾಸರಾಗಿರ್ರಿ, ಅಲ್ಲೆಲೂಯ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ನಮಗೆ ಆಲೋಚನೆ. ಸೊ ನಮಗೆ ಒಂದು ನಂಬಿಕೆ ಇದೆ. ನಂಬಿಕೆ ಇಲ್ಲದವರಾಗಿ ನಾವು ಅಲ್ಲ, ನಿರೀಕ್ಷೆ ಇಲ್ಲದವರಾಗಿ ನಾವು ಇಲ್ಲ. ನಮಗೆ ನಂಬಿಕೆ ಇದೆ. ಆ ನಂಬಿಕೆ ನಿರರ್ಥಕವಾಗುವುದಿಲ್ಲ. ಆ ನಂಬಿಕೆಯಲ್ಲಿ ನಾವು ಸಂತೋಷವಾಗಿ ಉಲ್ಲಾಸಿಸುವವರಾಗಿ ಯಾವ ಸಂಬಂಧವಾಗಿ ಚಿಂತೆ ಪಡದೆ, ಇದೇ ಪೌಲನು ಹೇಳುತ್ತಾ ಇದ್ದಾನೆ ಫಿಲಿಪಿಯರ್ 4:4 ಕ್ರಿಸ್ತನಲ್ಲಿ ಯಾವಾಗಲೂ ಸಂತೋಷಿಸಿರಿ ಎಂಬುದಾಗಿ ತಿರುಗಿ ಹೇಳುತ್ತೇನೆ. ಎಲ್ಲಿ ಕೂತು ಹೇಳುತ್ತಾ ಇದ್ದಾನೆ? ಸರಮನೆಯಲ್ಲಿ ಕಷ್ಟದಲ್ಲಿ ಕುಳಿತುಕೊಂಡು, ತನ್ನ ಪ್ರಾಣ ಮರಣದ ಒಂದು ಸಮಯದಲ್ಲಿ ಕೂತುಕೊಂಡು ಆ ಪೌಲನ್ನು ಬರೆಯುತ್ತಾ ಇದ್ದಾನೆ, ಸಂತೋಷವಾಗಿರ್ರಿ, ಉಲ್ಲಾಸವಾಗಿರ್ರಿ. ಹಾಲೆಲೂಯ. ಅದಕ್ಕಾಗಿಯೇ ಪ್ರಯಾಸಪಟ್ಟೇನು, ಅದಕ್ಕಾಗಿಯೇ ವಾಕ್ಯವನ್ನು ಸಾರಿದೇನು, ಅದಕ್ಕಾಗಿಯೇ ಸುವಾರ್ತೆಯನ್ನು ತಲುಪಿಸಿದೇನು. ಇವತ್ತು ಕೂಡ ನಾವು ಕೇಳುವ ಒಂದೊಂದು ವಾಕ್ಯ, ದೇವರು ನಿಮಗೆ ತಿಳಿಸಿಕೊಡುವ ಒಂದೊಂದು ವಾಕ್ಯ ಯಾವ ಉದ್ದೇಶ? ನೀವು ಸಂತೋಷವಾಗಿ ನಿಮ್ಮ ಜೀವನವನ್ನು ಕಳೆಯಬೇಕು. ನಿಮ್ಮ ಜೀವಮಾನವೆಲ್ಲ ನೀವು ಸಂತೋಷ ಪಡಬೇಕು. ಮುಂದೆ ಬರುವ ಸಂಗತಿಗಳು, ಮುಂದೆ ಒಂದು ನಿರೀಕ್ಷೆ ಇದೆ. ದೇವರು ಬರುವಾಗ ನಮ್ಮ ಕಣ್ಣೀರನ್ನು ಒರೆಸುತ್ತಾರೆ, ನಮ್ಮ ದುಃಖವು ಹೋಗುತ್ತದೆ. ಹಲ್ಲೆಲೂಯ. ನಾವು ಇವತ್ತು ಪಟ್ಟ ದುಃಖಗಳು, ಇವತ್ತು ನೋಡಿದ ಸಂಕಷ್ಟಗಳು ಬರುವ ಮಹಿಮೆಗೆ ಸರಿಸಾಟಿ ಇಲ್ಲ. ಬರುವ ಹಲ್ಲೆಲೂಯ ಮಹಿಮೆಯ ಪ್ರಭಾವಕ್ಕೆ ಅವುಗಳು ಜೋಡಿ ಇಲ್ಲ. Hallelujah. You cannot be compared to the coming glory, for the future glory when Jesus visits you. ಯೇಸು ನಿಮ್ಮನ್ನು ಭೇಟಿ ಮಾಡುವಾಗ ನಿಮ್ಮ ಕಷ್ಟ ಹೋಗಿಬಿಡುತ್ತದೆ, ಅದು ಹಾರಿ ಹೋಗುತ್ತದೆ. ಬರುವ ಮಹಿಮೆಗೆ ಇವತ್ತಿರುವ ಕಷ್ಟವನ್ನು ಹೋಲಿಸುವುದಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಯಾವ ಸಂಬಂಧವಾಗಿಯೂ ಚಿಂತೆ ಮಾಡಬೇಡ್ರಿ, ಸಂತೋಷವಾಗಿರ್ರಿ. ಇದಕ್ಕಾಗಿಯೇ ದೇವರು ಜೀವ ಕೊಟ್ಟಿದ್ದಾರೆ, ಪ್ರಾಣ ಕೊಟ್ಟಿದ್ದಾರೆ, ಕಲ್ವಾರಿಯಲ್ಲಿ ಮರಣ ಹೊಂದಿದ್ದಾರೆ ನಮಗಾಗಿ, ನಿಮಗಾಗಿ, ನೀವು ಸಂತೋಷವಾಗಿರಬೇಕೆಂಬುದಾಗಿಯೇ ಆ ದುಃಖದ ಪಾತ್ರೆಯ ಆ ಒಂದು ದ್ರವ್ಯವನ್ನು ಯೇಸುಸ್ವಾಮಿ ಕುಡಿದರು. ಇವತ್ತು ನಾವು ನೀವು ಸಂತೋಷವಾಗಿ ಜೀವಿಸೋಣ, ದುಃಖ ಮರೆಯೋಣ. ದುಃಖ ಬರುತ್ತದೆ, ಕಷ್ಟ ಬರುತ್ತದೆ, ಅದರಲ್ಲಿ ಮುಳುಗುವುದು ಬೇಡ. ಸಂತೋಷವುಳ್ಳವರಾಗಿ, ನಿರೀಕ್ಷೆಯುಳ್ಳವರಾಗಿ, ಉಲ್ಲಾಸವುಳ್ಳವರಾಗಿ ದೇವರನ್ನ ಸ್ಮರಿಸುತ್ತಾ, ಹಾಲೆಲೂಯ, ಎಲ್ಲವನ್ನ ತಾಳಿಕೊಳ್ಳುವವರಾಗಿ, ಮುಂದೆ ಸಾಗುವವರಾಗಿ ಸಂತೋಷದಿಂದ ಮುಂದೆ ಸಾಗೋಣ. ಸಂತೋಷದಿಂದ ಇರುವಾಗ ಅದು ನಮ್ಮ ಮುಖವನ್ನು, ನಮ್ಮ ಶರೀರವನ್ನು ಅದು ಬಲಗೊಳಿಸುತ್ತದೆ. ದುಃಖ ನಮ್ಮನ್ನು ತಿಂದು ಹಾಕಿಬಿಡುತ್ತದೆ. ಸಂತೋಷವಾಗಿರೋಣ. ಹಾಲೆಲೂಯ. ದೇವರೇ, ಅಂಥ ಸಂತೋಷ, ಅಂಥ ಉಲ್ಲಾಸ ಇವತ್ತು ಪ್ರತಿಯೊಬ್ಬೊಬ್ಬರ ಹೃದಯದಲ್ಲಿ ಇಳಿದು ಬರಲಿ, ಪ್ರತಿಯೊಂದು ಕುಟುಂಬದಲ್ಲಿ ಇಳಿದು ಬರಲಿ, ಪ್ರತಿಯೊಂದು ಮನೆಯಲ್ಲಿ ಇಳಿದು ಬರಲಿ ಎಸಪ್ಪ. ಅಂಥ ಸಂತೋಷ, ಉಲ್ಲಾಸ. Let there be joy. ನೀನು ಬಂದಿದ್ದು ನಮಗೆ ಸಂಪೂರ್ಣವಾದ ಸಂತೋಷ ಕೊಡುವುದಕ್ಕಾಗಿ. Yes Lord, you came to give us abundant joy, O Lord, abundant joy, O Lord. ಅಪ್ಪ ಯೇಸುವೆ, ನಿನ್ನಲ್ಲಿ ನಮಗೆ ಯಾವಾಗಲೂ ಸಂತೋಷ, ಕ್ರಿಸ್ತನಲ್ಲಿ ಯಾವಾಗಲೂ ಸಂತೋಷವಾಗಿರುವುದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡಿರಿ ರಾಜ. ದುಃಖ ಓಡಿ ಹೋಗಲಿ, ಪ್ರಲಾಪಗಳು ಓಡಿ ಹೋಗಲಿ ಯೇಸುವಿನ ನಾಮದಲ್ಲಿ. ಎಲ್ಲ ದುಃಖ ಚಿಂತೆ ಮರೆಯಾಗಲಿ ಈಗಲೇ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೆ, ದೇವರು ನಮಗೆ ಆಲೋಚನೆಯಾಗಿ ಕೊಡುವ ಕಾರ್ಯ ಉಲ್ಲಾಸವಾಗಿರ್ರಿ. ಪ್ರಸಂಗಿ ಹೇಳುತ್ತಾ ಇದ್ದಾನೆ, ಅದಕ್ಕಿಂತ ಬೇರೆ ಏನೂ ಇಲ್ಲ. ಹಲ್ಲೆಲೂಯ. ಏನು ನಾವು ತಕ್ಕೊಂಡು ಬಂದಿಲ್ಲ, ಏನು ತಕ್ಕೊಂಡು ಹೋಗುವುದಕ್ಕಿಲ್ಲ. ಇಡೀ ಜೀವಮಾನ ಸಂತೋಷದಿಂದ ಕ್ರಿಸ್ತನಲ್ಲಿ, ಹಲ್ಲೆಲೂಯ, ಕ್ರೈಸ್ತರು ಕ್ರಿಸ್ತನಲ್ಲಿ ಸಂತೋಷವಾಗಿ ನಿರೀಕ್ಷೆಯುಳ್ಳವರಾಗಿ ಎದುರು ನೋಡುವವರಾಗಿ ಜೀವಿಸೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.